ರಾಜ್ಯ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ನೌಕರರ ಸಮನ್ವಯ ಸಮಿತಿ ಕಾರ್ಯಾಗಾರ ಮಕ್ಕಳನ್ನ ಉನ್ನತ ಸ್ಥಾನಕ್ಕೆ ತಂದು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಹಾಯ ಮಾಡಬೇಕು. ನ್ಯೂಸಿ ಫೈವ್ಗೆ ಸ್ವಾಗತ. ಚಿಂತಾಮಣಿ ಸರ್ಕಾರಿ ನೌಕರರು ತಮ್ಮ ವ್ಯಾಪ್ತಿಯಲ್ಲಿ ಬರುವ ಕಾಲೋನಿ ಬಡವರ್ಗದ ಜನರ ಮಕ್ಕಳಿಗೆ ರಾತ್ರಿ ವೇಳೆಯಲ್ಲಿ ವಿದ್ಯಾಭ್ಯಾಸ, ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆ ನೀಡುವ ಮೂಲಕ ಮಕ್ಕಳನ್ನು ಉನ್ನತ ಸ್ಥಾನಕ್ಕೆ ತಂದು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಹಾಯ ಮಾಡಬೇಕು ಅಂತ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡ ಗಡ್ಡಂ ವೆಂಕಟೇಶ್ ಮನವಿ ಮಾಡಿದರು. ತಾಲೂಕಿನ ಮಾಡಿಕೆರೆ ಬಳಿ ಇರುವ ಮಾವು ಕೊಯ್ಲೋತ್ತರ ಅಭಿವೃದ್ಧಿ ಕೇಂದ್ರದಲ್ಲಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ನೌಕರರ ಸಮನ್ವಯ ಸಮಿತಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲಾ ಶಾಖೆಗಳ ಪದಾಧಿಕಾರಿಗಳಿಗೆ ಒಂದು ದಿನದ ಸಂಘಟನಾ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಬಿಆರ್ ಅಂಬೇಡ್ಕರ್ ತಮ್ಮ ವಿದ್ಯಾಭ್ಯಾಸದ ಅವಧಿಯಲ್ಲಿ ತುಂಬಾ ಕಷ್ಟಕರವಾದ ಪರಿಸರವಿದ್ದರೂ ವಿದ್ಯಾಭ್ಯಾಸ ಮಾಡಿ ಅತಿ ಹೆಚ್ಚು ಪದವಿಗಳನ್ನು ಪಡೆದರು. ತಮ್ಮ ಕುಟುಂಬದವರು ಕಡು ಬಡವರಾಗಿದ್ದು ಸರ್ಕಾರದ ಯಾವುದೇ ಸೌಲಭ್ಯಗಳಿಲ್ಲದಿದ್ದರೂ ರಾಜ್ಯ ಸೇರಿದಂತೆ ವಿದೇಶಗಳಲ್ಲೂ ವಿದ್ಯಾಭ್ಯಾಸ ಮಾಡಿ ಅತ್ಯುನ್ನತ ವ್ಯಕ್ತಿಯಾದರು. ನೌಕರರು ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಕಾಲೋನಿ ಮತ್ತು ಬಡ ಕುಟುಂಬದ ವರ್ಗದವರು ಇರುವ ಭಾಗದಲ್ಲಿ ರಾತ್ರಿ ವೇಳೆ ಮಕ್ಕಳಿಗೆ ಪಠ್ಯಪುಸ್ತಕದ ಜೊತೆಗೆ ಬಿಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯ ಜಾಗೃತಿ ಮೂಡಿಸಬೇಕು ಅಂತ ಹೇಳಿದರು. ವಿದ್ಯಾಭ್ಯಾಸ ಮಾಡಲು ಬಡವರು, ಹಿಂದುಳಿದವರು, ದೀನದಲಿತರು ಎಂಬ ಭಾವನೆ ಇರೋದಿಲ್ಲ. ಈ ಶ್ರಮವೇ ನಿಮಗೆ ಮುಂದಿನ ದಿನಗಳಲ್ಲಿ ಉತ್ತಮ ಭವಿಷ್ಯವನ್ನು ರೂಪಿಸುತ್ತದೆ. ನಾನು ಕೂಡ ಪದವೀಧರನಾಗಿದ್ದು ಬಾಲ್ಯದಲ್ಲಿ ಟ್ಯೂಷನ್ಗೆ ಹೋದಾಗ ಹೊರಗಡೆ ಕುಳಿತಿದ್ದೆ. ಕೆ ನಾರಾಯಣಸ್ವಾಮಿ ಎಂಬ ಉಪನ್ಯಾಸಕರು ಉತ್ತಮ ಭವಿಷ್ಯ ನೀಡಿದರು. ಅವರು ತೆಲುಗು, ಹಿಂದಿ ಭಾಷೆಗಳಲ್ಲಿ ಬಿಆರ್ ಅಂಬೇಡ್ಕರ್ ಕಾದಂಬರಿಗಳನ್ನು ಮನೆಯಲ್ಲಿಟ್ಟು ಗ್ರಂಥಾಲಯ ರೂಪಿಸಿದ್ರು. ವಿದ್ಯಾರ್ಥಿ ಜೀವನದಲ್ಲಿ ಜನಾಂಗಕ್ಕೆ ಒಳ್ಳೆಯ ಭವಿಷ್ಯವನ್ನು ರೂಪಿಸಬೇಕು ಅಂತ ಸ್ನೇಹಿತರೊಂದಿಗೆ ಸಂಘವನ್ನು ಕಟ್ಟಿರ್ತೇನೆ. ಗ್ರಾಮಗಳಲ್ಲಿ ಜೀತದಾರರಿಗೆ ಬಿಡುಗಡೆ ಮಾಡುವ ಪದ್ಧತಿಯನ್ನು ಹೋರಾಟದ ಮೂಲಕ ಮಾಡಿದ್ದೇವೆ. ದೇಶ ಹಾಗೂ ರಾಜ್ಯ ಮೆಚ್ಚುವ ರೀತಿ ನಮ್ಮ ಜನಾಂಗಕ್ಕೆ ಅನುಕೂಲವಾಗುವಂತೆ ಹೋರಾಟಗಳನ್ನು ಮಾಡಿದ್ದೇವೆ ಅಂತ ತಿಳಿಸಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ರಾಜ್ಯಾಧ್ಯಕ್ಷ ಡಿ ಶಿವಶಂಕರ್ ಮಾತನಾಡಿ, ನಮ್ಮನ್ನ ನಾವೇ ಮರೆತಿದ್ದೇವೆ, ನಮ್ಮನ್ನ ತುಳಿತಿದ್ದಾರೆ, ಯಾಕೆ ತುಳಿಸ್ಕೊಳ್ಬೇಕು ಎಂಬ ಭಾವನೆ ನಮ್ಮಲ್ಲಿ ಬರ್ತಾ ಇಲ್ಲ. ಅಂದರೆ ಅಕ್ಷರ ಜ್ಞಾನಕ್ಕಿಂತ ಅನುಭವದ ಜ್ಞಾನ ದೊಡ್ಡದು. ಹಳೆ ಪದ್ಧತಿಯನ್ನು ಮರೆತು ಸ್ಮಾರ್ಟ್ ಫೋನ್, ಹೈಫೋನ್ ಅಂತ ಹೊರಟಿದ್ದೇವೆ. ಮಕ್ಕಳಿಗೆ ಅಂಬೇಡ್ಕರ್ ಜೀವನ ಚರಿತ್ರೆಯನ್ನು ತಿಳಿಸದೆ ಮೊಬೈಲ್ ನೀಡುವ ಮೂಲಕ ತಪ್ಪು ಮಾಡ್ತಿದ್ದೇವೆ. ಪಿಎಚ್ ಡಿ ಮಾಡೋದು ಕಷ್ಟ ಅಲ್ಲ, ಸಮಾಜದ ಬಗ್ಗೆ ಅರಿತು ಮುನ್ನಡೆಯೋದು ಉತ್ತಮ. ತಾವುಗಳು ಸೈನಿಕರಲ್ಲ, ಕಮಾಂಡರ್ ಆಗಬೇಕು. ಹಳೆ ಹೋರಾಟಗಾರರಂತೆ ತಾವುಗಳು ನಡೆದುಕೊಳ್ಬೇಕು ಅಂತ ಹೇಳಿದ್ರು.
ನೈನ್ಟೀನ್ ಫಿಫ್ಟಿ ಸಿಕ್ಸ್ ಮಾರ್ಚಿಂದ ಮೂರು ತಿಂಗಳ ಕಾಲ ಸತತವಾಗಿ ಅಳ್ತಾ ಇದ್ರು ಅವರು. ಒಂದಿನ ಪಾರ್ಲಿಮೆಂಟಿಂದ ಬರ್ತಾರೆ ಅವರು. ಪಾರ್ಲಿಮೆಂಟಿಂದ ಬರೋಷ್ಟರಲ್ಲಿ ಇದರ ನಾನಕ್ ಚಂದ್ರತ್ ಬರೆದಿರೋದು, ಪಾರ್ಲಿಮೆಂಟಿಂದ ಬಂದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಟೀಗೆ ಬೆಲ್ ಮಾಡಲ್ಲ. ಅವನು ಟೀ ಕಾಯಿಸ್ಕೊಂಡು ಕಾಯ್ತಾ ಇದ್ದ, ಬೆಲ್ ಮಾಡಿಲ್ಲ. ಒಂದು ಪ್ರಶ್ನೆಯನ್ನು ಕೇಳ್ದ, ನೀವು ಅನೇಕ ಸಾರಿ ಪಬ್ಲಿಕ್ ಆಗಿ ಹತ್ತಿದ್ದೀರಿ, ಪಬ್ಲಿಕ್ಕಲ್ಲಿ ಎತ್ತಿರೋದು ಯಾವಾಗ? ಪೂನಾ ಒಪ್ಪಂದ ಆದಾಗ ಒಂದ್ಸಾರಿ ಎತ್ತಿದ್ರು, ಹತ್ಕೊಂಡು ಈಚೆಗೆ ಬಂದರು. ಅವಾಗೆಲ್ಲ ಪತ್ರಕರ್ತರು ಕೇಳಿದ್ರು ಅವ್ರು, the juice has been taken out, the rind which was ಏನದು ಬೈಟ್ ಸ್ಪ್ಲಿಟ್ ಆನ್ ಮೀ. ಆ ಜ್ಯೂಸನ್ನು ತೆಗೆದುಕೊಂಡವರು ಆ ಸಿಪ್ಪೆ ಇದೆಯಲ್ಲ ಅದನ್ನು ಅಗದು ನನ್ನ ಮುಖಕ್ಕೆ ಉಳುಗ್ ಉಗುಳ್ದಂಗಿದೆ ಅಂತ. ಇದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಿತ್ತು. ಇನ್ನು ಚೌಡರ್ಕೆರೆ ಇನ್ಸಿಡೆಂಟ್ ನೀವು ಓದಿದಿರಲ್ಲ, ಚೌಡರ್ಕೆರೆ ಇಪ್ಪತ್ತೇಳನೇ ಇಸ್ವಿಯಲ್ಲಿ ಆವಾಗೂ ಹತ್ಕೊಂಡಿದ್ರು. ಯಾಕೆ ಹತ್ಕೊಂಡ್ರು ಅಂದರೆ ಹದಿಮೂರು ಜನ.